ರಜನಿ - ಮಂಜು ಸಖತ್ ಸ್ಟೇಪ್, ವೆಟ್ಟೈಯನ್ ಚಿತ್ರದ ಮೊದಲ ಹಾಡು ರಿಲೀಸ್. ತಮಿಳು ಸೂಪರ್ ಸ್ಟಾರ್ Rajanikant ಮತ್ತು ಟಿ.ಜೆ ಜ್ಞಾನವೇಲ್ ಕಾಂಬಿನೇಷನ್ನಲ್ಲಿ ಮೂಡಿಬರುತ್ತಿರುವ ಸಿನಿಮಾ ವೆಟ್ಟೈಯನ್. ಈಗಾಗಲೇ ಚಿತ್ರದ ಶೂಟಿಂಗ್ ಪೂರ್ಣಗೊಂಡಿದ್ದು, ಸಿನಿಮಾ ಇದೇ ಅಕ್ಟೋಬರ್ 10ರಂದು ವಿಶ್ವಾದ್ಯಂತ ತೆರೆಗೆ ಬರಲಿದೆ. ಈ ಮಧ್ಯೆ ಚಿತ್ರದ ಮೊದಲ ಮನಸಿಲಾಯೋ ಎಂಬ ಹಾಡನ್ನು ಕನ್ನಡ ಸೇರಿ ಐದು ಭಾಷೆಗಳಲ್ಲಿ ಬಿಡುಗಡೆ ಮಾಡಲಾಗಿದೆ. ಅಣ್ಣ ಬಂದವ್ನೆ, ಆಳಲಿಕ್ಕೆ ಬಂದವ್ನೆ, ಮುಗಿಸಲಿಕ್ಕೆ ಬಂದವ್ನೆ, ಸ್ಕೆಚ್ ಹಾಕವ್ನೆ ಎಂದು ಆರಂಭವಾಗುವ ಕನ್ನಡ ಅವತರಣಿಕೆಯ ಗೀತೆಯನ್ನು ವರದರಾಜ ಚಿಕ್ಕಬಳ್ಳಾಪುರ ರಚಿಸಿದ್ದು, ನಕಾಶ್ ಅಜೀಜ್, ಅರುಣ್ ಕೌಂಡಿನ್ಯ, ದೀಪ್ತಿ ಸುರೇಶ್ ಧ್ವನಿಯಾಗಿದ್ದಾರೆ. ಕಲರ್ ಸೆಟ್ನಲ್ಲಿ ನೂರಾರು ಡ್ಯಾನ್ಸರ್ಗಳ ಜತೆ Rajanikant ಮತ್ತು ಮಂಜು ವಾರಿಯರ್ ಸಖತ್ ಸ್ಟೆಪ್ ಹಾಕಿದ್ದಾರೆ. ಗೀತೆಗೆ ಅನಿರುದ್ಧ್ ರವಿಚಂದರ್ ಸಂಗೀತ, ದಿನೇಶ್ ನೃತ್ಯ ನಿರ್ದೇಶನವಿದೆ. ಈ ಚಿತ್ರದ ಮೂಲಕ ಅಮಿತಾಭ್ ಬಚ್ಚನ್ ಹಾಗೂ Rajanikant 3 ದಶಕದ ಬಳಿಕ ಮತ್ತೆ ಒಂದಾಗಿದ್ದಾರೆ. ರಾಣಾ ದಗ್ಗುಬಾಟಿ, ಫಹದ್ ಫಾಸಿಲ್, ರಿತಿಕಾ ಸಿಂಗ್, ವಿಜಯನ್, ಜಿ. ಎಂ. ಸುಂದರ್, ರೋಹಿಣಿ, ಅಭಿರಾಮಿ ರಾವ್, ರಮೇಶ್ ತಾರಾಗಣದಲ್ಲಿದ್ದಾರೆ. ತಿರುವನಂತಪುರಂ, ತಿರುನೆಲ್ವೇಲಿ, ಚೆನ್ನೈ, ಮುಂಬೈ, ಆಂಧ್ರಪ್ರದೇಶ ಮತ್ತು ಹೈದರಾಬಾದ್ನಲ್ಲಿ ಚಿತ್ರೀಕರಣ ನಡೆಸಲಾಗಿದೆ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.